ನಮಸ್ಕಾರ, ಸಿಟಿವಿ ನ್ಯೂಸ್ಗೆ ಸ್ವಾಗತ. ಇದೀಗ ಮುಖ್ಯಾಂಶ.
ಸಜ್ಜನ ಸಂಸದ, ಕ್ಷೇತ್ರದ ಎಲ್ಲ ಜನರ ಸೇವೆಗೂ ಸದಾ ಸಿದ್ಧರಿರುವಂತಹ ಸಂಸದ.
ಇವತ್ತು ಏನೋ ಒಂದು ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ ಚಿಂತಾಮಣಿಯಲ್ಲಿ. ಮೊಟ್ಟ ಮೊದಲಾಗಿ ನಾವು ಸುಧಾಕರ್ ಸಾಹೇಬರಿಗೆ ಅಭಿನಂದನೆ ಹೇಳಕ್ಕೆ ಇಷ್ಟಪಡ್ತೇನೆ. ಯಾಕಂದ್ರೆ ಏನು ಅವ್ರ ಅನುದಾನ ಬಂದಿದೆಯೋ, ವರ್ಷದ ಅನುದಾನ ಎಲ್ಲರೂ ಅದು ಎಲ್ಲ ಫಿಸಿಕಲಿ ಹ್ಯಾಂಡಿಕ್ಯಾಪ್ಸ್ಗೆ ಏನು ಒಂದು ವೆಹಿಕಲ್ಸ್ ಕೊಟ್ಟಿದ್ದಾರೆ, ಅನುಮೋದನೆ ಪಟ್ಟು ತಗೊಂಡು ನಮ್ಮ ಮುಖ್ಯಮಂತ್ರಿಗಳ ಹತ್ರ ತಗೊಂಡು ಏನು ಮಾಡಿದ್ದಾರೆ, ಅದೊಂದು ಒಳ್ಳೆಯ ಕಾರ್ಯಕ್ರಮ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಕೆಂಪೇಗೌಡ ಜಯಂತಿ ನಡೀತಾ ಇತ್ತು ನಿನ್ನೆ ಮೊನ್ನೆ ಕೋಲಾರಲ್ಲಿ. ಬೈರತಿ ಸುರೇಶ್ ಅವರು ಬರಲಿಲ್ಲ ಅವತ್ತು, ಏನೋ ಬೇರೆ ಕಾರ್ಯಕ್ರಮ ಇತ್ತು, ಆಮೇಲೆ ಸ್ವಲ್ಪ ಲೇಟ್ ಆಗಿತ್ತು. ನಮ್ದು ಕಾರ್ಯಕ್ರಮ ಸಾಯಂಕಾಲ 5 ಗಂಟೆ. ಆವಾಗ ಕೆ.ವಿ. ಶಂಕರಪ್ಪ ಸಾಹೇಬರು ಮತ್ತೆ MLC Govindaraj ಅವರು ಹೇಳ್ತಾರೆ, ಕೆಂಪೇಗೌಡರು ಆ ಕಾಲದಲ್ಲಿ ಸುಮಾರು 500 ವರ್ಷ ಹಿಂದೆ ಆವಾಗ ಮಿನಿಸ್ಟರ್ ಅಂತಿರ್ಲಿಲ್ಲ, ಗೌರ್ಮೆಂಟ್ ಅಂತಿರ್ಲಿಲ್ಲ, ಮತ್ತೆ DC ಇರಲಿಲ್ಲ, ಏನಿರಲಿಲ್ಲ ಅಂತ. ಆದ್ರೂ ಕೆಂಪೇಗೌಡರು ಮುಂದಾಲೋಚನೆ ಇಟ್ಕೊಂಡು ಬೆಂಗಳೂರು ನಗರವನ್ನು ಒಂದು ಒಳ್ಳೆ ರೀತಿಯಲ್ಲಿ ಮಾಡಿದ್ದಾರೆ ಅಂತ ಹೇಳ್ತಾರೆ. ಆಗ ನನ್ನ ಮಾತನ್ನು ಅವಾಗ ಹೇಳಿದೆ. ನನಗೆ ಅವಕಾಶ ಕೊಟ್ಟಾಗ ಇವಾಗ ಆ ಕಾಲದಲ್ಲಿ 500 ವರ್ಷ ಹಿಂದೆ ಅಷ್ಟು ಮಾಡಿದಾಗ, ಅಷ್ಟು ಮುಂದಾಲೋಚನೆ ಇಟ್ಕೊಂಡು ಮಾಡಿದಾಗ, ನಾವು ಇವಾಗ MLA ಇದ್ದಾರೆ, MP ಇದ್ದಾರೆ, MLC ಇದ್ದಾರೆ, DC ಇದ್ದಾರೆ, SP ಇದ್ದಾರೆ. ಇವಾಗ ಯಾಕೆ ನಾವು ಕೋಲಾರನ ಅಭಿವೃದ್ಧಿ ಮಾಡೋಕ್ಕಾಗಲ್ಲ ಅಂತ ಒಂದು ಕ್ವಶನ್ ಆಗಿದೆ ಅವ್ರಿಗೆ. ಯಾಕಂದ್ರೆ ಇವಾಗ ಎಲ್ಲ ಅಧಿಕಾರಿಗಳು ಇದೆ, ಸರ್ಕಾರಗಳು ಇದೆ, ಫೈನಾನ್ಸಸ್ ಇದೆ. ಆದ್ರೆ ಕೆಂಪೇಗೌಡರು ಮಾಡಿದಾಗ ಇರಲಿಲ್ಲ. ಆದ್ರೆ ಇವಾಗ ಅಂತಹ ಪರಿಸ್ಥಿತಿ ಇಲ್ಲ ಇವಾಗ ಅಂತ ಹೇಳಿದೆ. ಅದೇ ರೀತಿಯಲ್ಲಿ ಚಿಂತಾಮಣಿನ ಇವಾಗ ಏನೋ ಒಂದು ಅಭಿವೃದ್ಧಿ ಮಾಡಕ್ ಹೋಗಿದಾರಲ್ಲ ಸುಧಾಕರ್ ಸಾಹೇಬರು, ಒಂದು ಒಳ್ಳೆ ರೀತಿಯಲ್ಲಿ ಇಂತಹ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಇವಾಗ ಅದೇ ರೀತಿಯಲ್ಲಿ ನಾನು ಏನು 2 ದಿನ ಹಿಂದೆ ಹೇಳಿದ್ನೋ ಅದು ಇವಾಗ ಇಲ್ಲಿ ಅನುಷ್ಠಾನಕ್ಕೆ ಬರ್ತಾ ಇದೆ ಅಂತ ಅನಿಸ್ತಾ ಇದೆ. ಅಮೃತ್ ಯೋಜನೆ ಅಂತ ನಮ್ಮ ಇಲ್ಲಿ ಮೈನರ್ ಇರಿಗೇಷನ್ ಅವರು ಬಂದು ಕೊಟ್ಟರು ನನಗೆ ಒಂದು ಇನ್ವಿಟೇಷನ್ ಕೊಟ್ಬಿಟ್ಟು ಎಲ್ಲ ಎಕ್ಸ್ಪ್ಲೇನ್ ಮಾಡಿದ್ರು. 3,500 ಹೌಸ್ ಹೋಲ್ಡ್ಸ್ಗೆ ಹೊಸ ಮನೆಗಳಿಗೆ ನೀರು ಸೌಲಭ್ಯ ಸಿಗುತ್ತೆ ಅಂತ, ಮತ್ತೆ 1.5 MLD ಇದನ್ನ ಅದು ಅಪ್ಗ್ರೇಡ್ ಮಾಡಿ 3 MLD ನೀರು ಕೊಡ್ತೀವಿ ಅಂತ. ಇಂಥ ಒಂದು ಕಾರ್ಯಕ್ರಮಗಳು ಮಾಡ್ಬೇಕಂದ್ರೆ ಮತ್ತೆ ಏನು ಇವಾಗ ಅನುದಾನ ಎಲ್ಲ ಬೈರತಿ ಸುರೇಶ್ ಅವರು ಹೇಳಿದ್ರು, ಇದೆಲ್ಲ ತರಬೇಕಂದ್ರೆ ಒಂದು ಛಲ ಇರಬೇಕು, ಒಂದು ಕೆಲಸ ಮಾಡಿ ಒಂದು ಛಾಪೆ ಹಾಕ್ಬೇಕು ಅಂತ ಒಂದು ಇರಬೇಕು. ಅದು ಸುಧಾಕರ್ ಸಾಹೇಬ್ ಇವಾಗ ಮಾಡ್ತಾ ಇದ್ದಾರೆ. ಅದೇ ಇನ್ನೊಂದು ವಿಚಾರ ಹೇಳಕ್ಕೆ ಇಷ್ಟಪಡ್ತೀನಿ ನಾನು. ಇದರಲ್ಲಿ ಈ ಎಲ್ಲಾ ಕಾರ್ಯಕ್ರಮಗಳು ಏನ್ ಆಗ್ತಾ ಇದೆಯೋ, ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಎರಡು ಅನುದಾನಗಳು ಕೈ ಕೈ ಜೋಡಿಸ್ಕೊಂಡು ಹೋದ್ರೇನೆ ಅದು ಕೆಲಸ ಆಗುತ್ತೆ. ಅದಕ್ಕೆ ಏನು ಒಂದು ಅಭಿವೃದ್ಧಿ ಕಾರ್ಯಕ್ರಮಗಳು ಮಾಡಬೇಕು ಅಂದ್ಕೊಂಡಿದ್ದೀವೋ, ಇವಾಗ ತಾನೇ ಸುಧಾಕರ್ ಅಣ್ಣ ಅಂತ ಇದ್ರು, ಖೇಲೋ ಇಂಡಿಯಲ್ಲಿ ನಮಗೆ ಒಂದು ಪ್ರಾಜೆಕ್ಟ್ ರೆಡಿ ಮಾಡಿದ್ದೀನಿ, ಅದಕ್ಕೆ ಸ್ವಲ್ಪ ಏನಾದರೂ ಫೈಲ್ ಮೂವ್ ಮಾಡಿಸು ಅಂತ. ನಾನು ಹೇಳ್ತಾ ಇದ್ದೆ, ಸುಮಾರು 20 ಎಕರೆ ಮಿನಿಮಮ್ ಬೇಕು ಅಂತ. ಖೇಲೋ India, it's central government project, require minimum 20 acres. So ಅದಕ್ಕೆ ಜಿಲ್ಲಾಧಿಕಾರಿಗಳಿಗೆ ಹೇಳ್ತೀನಿ, ಎಲ್ಲೋ ಒಂದು ಕಡೆ ಒಂದು 20 ಎಕರೆ ಜಮೀನು ಕೊಡಿಸ್ದೆ. ಯಾಕಂದ್ರೆ ಇವಾಗಲೇ ಕೋಲಾರದ ಪ್ರಾಜೆಕ್ಟ್ ರೆಡಿ ಆಗಿದೆ, ಅಲ್ಲೂ 20 ಎಕರೆ ಕೊಡ್ತೀವಿ ಅಂತ ಹೇಳಿದ್ದಾರೆ. ಇವಾಗ ನೀವು ಚಿಂತಾಮಣಿ ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಒಂದು ಕೊಟ್ಟರೆ, ನಾನು ಮತ್ತೆ ನಮ್ಮ ಇಲ್ಲಿ ಚಿಕ್ಕಬಳ್ಳಾಪುರ ಇನ್ನೊಬ್ಬ ಸಂಸದರಾದ ಸುಧಾಕರ್ ಅವರು ಇಬ್ಬರು ಮಾಡಿ ಅದನ್ನ ಸ್ಯಾಂಕ್ಷನ್ ಮಾಡಿಸೋ ಜವಾಬ್ದಾರಿ ನಮ್ದು ಅಂತ ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಅಭಿವೃದ್ಧಿ ಅಂದಾಗ ಯುವಕರನ್ನು ನಾವು ಎಲ್ಲಿ ಮರ್ತೋಗ್ಬಾರ್ದು. ಯುವಕರು ಬೇರೆ ಬೇರೆ ಹಾದಿಯಲ್ಲಿ ಹೋಗ್ತಾರೆ ಇವಾಗ. ಎಲ್ಲೋ ಒಂದ್ ಕಡೆ ಅದು ಫೋಕಸ್ ಮಾಡಿ ಇಡಬೇಕು ಅವ್ರನ್ನ. ಎಜುಕೇಶನ್ ಎಷ್ಟು important, sports and health is also important ಅಂತ ಹೇಳಕ್ ಇಷ್ಟಪಡ್ತೀನಿ. ಅದಕ್ಕೆ ಎಲ್ಲಿ ಒಂದು ಕಡೆ ಕೇಂದ್ರ ಸರ್ಕಾರದ ಅನುದಾನ ಬೇಕು, ನೀವು ನಮಗೆ ಇಂತಹ ಒಂದು ಕೆಲಸ ಆಗಬೇಕು ನೋಡಿ ಅಂತ ಹೇಳಿದಾಗ ನಮ್ಮ ಕೆಲಸನೂ ನಾವು ಅಲ್ಲಿ ಕೇಂದ್ರದಲ್ಲಿ ಮಾಡಿಕೊಡ್ತೀನಿ ಅಂತ ಹೇಳ್ತಾ, ಏನು ಇಂತಹ ಅಭಿವೃದ್ಧಿ ಕಾರ್ಯಕ್ರಮಗಳು ಇವೆಲ್ಲ ಮಾಡ್ತಾ ಇದ್ದೀರೋ, ಇವೆಲ್ಲದಕ್ಕೂ ಒಳ್ಳೇದಾಗಲಿ, ಚಿಂತಾಮಣಿ ಜನತೆ ಒಳ್ಳೇದಾಗಲಿ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ರಜನಿ ಎಲೆಕ್ಟ್ರಾನಿಕ್ಸ್, ಮೊದಲನೇ ಮಹಡಿ, ಸುಮುಖ ಬಿಲ್ಡಿಂಗ್, ಆಚಾರಿ ಕಾಂಪ್ಲೆಕ್ಸ್, ಗಜಾನನ ಸರ್ಕಲ್, ಚಿಂತಾಮಣಿ. ನಿಮ್ಮ ಎಲ್ಇಡಿ, ಎಲ್ಸಿಡಿ ಟಿವಿಗಳು ಉದ್ದನೆಯ ಅಡ್ಡಗೆರೆಗಳು, ಸ್ಕ್ರೀನ್ ಒಡೆದಿರುವುದು, ಸಾಫ್ಟ್ವೇರ್ ಸ್ಟಕ್ ಆಗುವ ಸಮಸ್ಯೆಗಳಿದ್ದರೆ ಕೂಡಲೇ ನಮ್ಮ ಕೇಂದ್ರಕ್ಕೆ ಭೇಟಿ ನೀಡಿ. ನಮ್ಮಲ್ಲಿ ಎಲ್ಲ ತರಹದ ಎಲ್ಇಡಿ, ಎಲ್ಸಿಡಿ ಟಿವಿಗಳನ್ನು ಬಾಂಡಿಂಗ್ ಮತ್ತು ರಿಪೇರಿ ಮಾಡಿಕೊಡಲಾಗುವುದು ಹಾಗೂ ನಮ್ಮಲ್ಲಿ ಹೊಸ ಪ್ಯಾನಲ್ ಮತ್ತು ಸಾಫ್ಟ್ವೇರ್ಗಳು ದೊರೆಯುತ್ತವೆ. ಹೆಚ್ಚಿನ ವಿವರಗಳಿಗೆ ಸಂಪರ್ಕಿಸಿ 9591433655, ಮತ್ತೊಂದು 9663941575ಗೆ ಸಂಪರ್ಕಿಸಬಹುದು.
ಸಿದ್ಧ ಹರ್ಬಲ್ ಕೇರ್, ಬೆಂಗಳೂರು ರಸ್ತೆ, ರಾಘವೇಂದ್ರ ಸ್ವಾಮಿ ದೇವಾಲಯದ ಹಿಂಭಾಗ, 2ನೇ ಕ್ರಾಸ್, ಚಿಂತಾಮಣಿ. ಇಲ್ಲಿ ಆರಂಭವಾಗಿರುವ ಸಿದ್ಧ ಹರ್ಬಲ್ ಕೇರ್ನಲ್ಲಿ ಸಕ್ಕರೆ ಕಾಯಿಲೆ, ಬಿಪಿ, ಥೈರಾಯ್ಡ್, ಮಲಬದ್ಧತೆ, ಕೂದಲು ಸಮಸ್ಯೆ, ಚರ್ಮ ಸಂಬಂಧಿತ ಸಮಸ್ಯೆಗಳು, ಕಿಡ್ನಿ ಸಮಸ್ಯೆ, ಲೈಂಗಿಕ ಸಮಸ್ಯೆ, ಎಲ್ಲ ಸ್ತ್ರೀರೋಗ ಸಮಸ್ಯೆಗಳು, ಪಿಸಿಒಡಿ, ಲಕ್ವ, ಒಂಟಿ ತಲೆನೋವು, ಪ್ರಸವ ನಂತರ ಬರುವ ರೋಗ ಸಮಸ್ಯೆಗಳು, ಅನ್ವಾಂಟೆಡ್ ಹೇರ್ಸ್, ಕ್ಯಾನ್ಸರ್ ಕೀಮೋಥೆರಪಿ ನಂತರ ಬರುವ ಸಮಸ್ಯೆಗಳು, ದೀರ್ಘಕಾಲಿಕ ಮೂಲೆ ನೋವುಗಳಿಗೆ, ಕರುಳು ಸಮಸ್ಯೆ ಸೇರಿದಂತೆ ಎಲ್ಲ ರೀತಿಯ ಆರೋಗ್ಯ ಸಮಸ್ಯೆಗಳಿಗೆ ನಮ್ಮಲ್ಲಿ ಶಾಶ್ವತ ಪರಿಹಾರ ನೀಡಲಾಗುವುದು. ವಿವರಗಳಿಗೆ ಸಂಪರ್ಕಿಸಿ 7349399362, 9363203259.